ಸುಮಾರು ಜನ ತೀರ್ಕೊಂಡಿದ್ದಾರೆ. ಆ್ಯಂಡ್ ಈ ಕಾಲೋನಿಯಲ್ಲಿ ಅಂದರೆ ಈ ಮನೆಗಳಲ್ಲಿ ಸುಮಾರು ಸೂಸೈಡ್ ನಡೆದಿದೆ. ಸೊ ಗೈಸ್, ನನಗೆ ಇಲ್ಲೇ ಸಿಗ್ನಲ್ ಸಿಗ್ತಾ ಇದೆ. Hello hello hello, negative energy ಇದೆ ಅಲ್ಲಿ. ಹಲೋ ಗೈಸ್, ಯಾರದು? ಹೈ ಹಲೋ, ಯಾರದು? Hello guys, hello hello, hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತಾದರೆ ನನ್ನ most haunted colony, hello, most haunted place. Actually ಇದು ಡೇ ಟೈಮಲ್ಲಿ ಬಂದು ಮಾಡ್ಕೊಂಡು ಹೋಗಿದ್ದೆ. ಆವತ್ತು ನೈಟ್ ಟೈಮಲ್ಲಿ ಕೂಡ ಮಳೆ ಬಂದುಬಿಡ್ತಾಯಿತ್ತು, ಅರ್ಧಂಬರ್ಧ ಮಾಡಿದ್ದೀನಿ. ಸೊ ಗೈಸ್, ಏನಂದರೆ ಈ ರೈಲ್ವೆ ಪಕ್ಕದಲ್ಲಿ ಸುಮಾರು ಜನ ತೀರ್ಕೊಂಡಿದ್ದಾರೆ. ಆ್ಯಂಡ್ ಈ ಕಾಲೋನಿಯಲ್ಲಿ ಅಂದರೆ ಈ ಮನೆಗಳಲ್ಲಿ ಸುಮಾರು ಸೂಸೈಡಿಂಗ್ ನಡೆದಿದೆ. ಆಮೇಲೆ ಇಲ್ಲಿ ಸುಮಾರು ಒಂದು ಬಲಾತ್ಕಾರಗಳು ಎಲ್ಲ ನಡೆದಿದೆ. ಸೊ ಆ ಲೊಕೇಶನಲ್ಲಿ ಇವತ್ತು ಸಿಂಗಲಾಗಿ ಹಂಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಮಾತಾಡ್ತಾ ಇದ್ದರೆ ಏನೇನೋ ಸೌಂಡ್ಸ್ ಬರ್ತಾಯಿದೆ. ಸೊ ಗೈಸ್, ಏನಿಲ್ಲ, ಈ ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ, ವಿಡಿಯೋ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ. ಸೊ ನೀವು ಲೈಕ್ ಮಾಡಿದ್ರೆ ನನಗೂ ಸ್ವಲ್ಪ ಸಪೋರ್ಟ್ ಸಿಗುತ್ತೆ. ಸೊ 1000 ಲೈಕ್ಸ್ ಈ ವಿಡಿಯೋಗೆ ಕೇಳ್ಕೊತಾ ಇದ್ದೀನಿ. ಸೊ ಲೈಕ್ ಮಾಡ್ತೀರಂತ ಅಂದ್ಕೊಂಡು, ಆ್ಯಂಡ್ ನೀವು ಎಷ್ಟನೇ ಲೈಕ್ ಮಾಡ್ತಾಯಿದ್ದೀರ ಅಂದ್ಬಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಲೈಟ್ ಆ್ಯಂಡ್ ಲ್ಯಾಗ್ ಮಾಡಿದ ವೀಡಿಯೋ ಆದರೆ ಹೋಗೋಣ. ಗೈಸ್, ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ. ಆ್ಯಂಡ್ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ದಂಗೆ ನಂಗೆ ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡ್ತೀರಾ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿ ಇಟ್ಟಿರ್ತೀನಿ. ಸೊ ಎಲ್ಲರೂ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಲೈಟ್ ಆ್ಯಂಡ್ ಲೈಕ್ ಮಾಡಿದೆ ವಿಡಿಯೋ ಆದರೆ ಹೋಗೋಣ.
Guys, mister G Kannadiga ಅಂತ ಒಂದು ಚಾನಲ್ಲು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇಟ್ಟಿರ್ತೀನಿ. ದಯವಿಟ್ಟು ಈ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And support to the Mister G Kannadiga channel guys. Guys, ಇವತ್ತು ವಿಡಿಯೋ ಮಾಡೋಕ್ಕೆ ಗಾಯ್ಸ್ ಯಾವ ಸಂಧಿ ಅಂತ ಗೊತ್ತಾಗ್ತಾ ಇಲ್ಲ. ಮೇ ಬಿ ಇದೇ ಇರಬೇಕು. ಸೊ ಗಾಯ್ಸ್, ಒಂದು ಸ್ವಲ್ಪ ಕ್ಯಾಮ್ರಾ ಓಡಿಸ್ಕೊಂಬೇಡ. ಗಾಯ್ಸ್, ಇಲ್ಲಿಂದನೇ ನಾವು ಹೋಗಬೇಕು. ಮನೆಗಳು ಬರೋದಿಲ್ಲೇ. ಗಾಯ್ಸ್, ಸ್ವಲ್ಪ ನೆಗೆಟಿವ್ ಎನರ್ಜೀಸ್ ತೋರಿಸ್ತಾ ಇದೆ. ಗಾಯ್ಸ್, ಹೆಂಗಿದೆ ನೋಡಿ ಮನೆಗಳು. ಕೆಲವು ಕಡೆ ನೆಗೆಟಿವ್ ಎನರ್ಜಿ ತೋರಿಸ್ತಾ ಇದೆ, ಇನ್ನು ಕೆಲವು ಕಡೆ ತೋರಿಸ್ತಾ ಇಲ್ಲ. ಯಾರಾದರೂ ಇದ್ದೀರಾ?
ಗೈಸ್, ಇಲ್ಲಿ ಜಾಸ್ತಿ ತೋರಿಸ್ತಾ ಇದೆ, ಯಾರೋ ಮಾತಾಡ್ತಾ ಇದ್ದಾರೆ. ವೈಡ್ ಆ್ಯಂಗಲ್ ಇಲ್ಲಿ ಕರೆಕ್ಟ್. ಹಲೋ ಗೈಸ್, ಇಲ್ಲಿ ಫುಲ್ಲಾಗಿ ತೋರಿಸ್ತಾ ಇದೆ ನೆಗೆಟಿವ್ ಎನರ್ಜಿ. ಹಲೋ ಗೈಸ್, ಈಗೇನೋ ಇಲ್ಲಿ ಸೌಂಡ್ ಬಂತು. ಯಾರಾದರೂ ಇದ್ದೀರಾ? ಹಲೋ ಗೈಸ್, ಇಲ್ಲೇ ಜಾಸ್ತಿ ನೆಗೆಟಿವ್ ಎನರ್ಜಿ ಹೊಡ್ಕೊತಾ ಇದೆ. ಹಲೋ, ಯಾವುದೋ ಫ್ಯಾಕ್ಟ್ರಿ ಬಿಡ್ತಾ ಇದೆ. ಗೈಸ್, ಇದೇ ಮನೆನಾ? ಹಲೋ ಗೈಸ್, ಇದು ಯಾರೋ ಕಂಬಿ ಅಲ್ಲಾಡ್ತಾ ಇದೆ ಅದು. ಹಲೋ ಹಲೋ ಗೈಸ್, ಅಲ್ಲಿ ಯಾರೋ ಪಾಸ್ ಆದಂಗೆ ಆಯ್ತು ಇವಾಗ. ಗೈಸ್, ಫುಲ್ ನೆಗೆಟಿವ್ ಎನರ್ಜಿ ಇದೆ ಅಲ್ಲಿ. ಹಲೋ, ಯಾರೋ ಇಲ್ಲಿ ಬಂದಂಗಿದ್ರು ಇವಾಗ.
ಗಾಯ್ಸ್ ಹೆಂಗಿದೆ ನೋಡಿ ಇವೆಲ್ಲ, ಏನಿವೆಲ್ಲ ಶೇಕ್ ಆಗ್ತಾಯಿದೆ. ಹಲೋ ಬ್ರದರ್, ನಾನು ಇವಾಗ ಯಾರನ್ನೋ ನೋಡಿದೆ ಇಲ್ಲಿ. ಇವಾಗ ಯಾರನ್ನೋ ಇಲ್ಲಿ ನೋಡಿದೆ ನಾನು. ಅಯ್ಯ ಅಯ್ಯ ಗೈಸ್, ಯಾರೋ ನಡ್ಕೊಂಡು ಓಡಾಡ್ತಾ ಇದ್ದಾರೆ ಇಲ್ಲಿ. ಯಾರಾದರೂ ಇದ್ದೀರಾ ಗೈಸ್? ಇಲ್ಲಿ ಯಾರೋ ನಡ್ಕೊಂಡು ಓಡಾಡ್ತಾ ಇದ್ದಾರೆ. ಯಾರೋ ಒಂದು ಕಂಡುಹಿಡಿಯೋಕ್ಕಾಗಿಲ್ಲ ಇವಾಗ. ಯಾರೋ ಬಂದ್ರು ಇಲ್ಲಿ ಇವಾಗ. ಹಲೋ ಹಲೋ ಗೈಸ್, ಇಲ್ಲಿ ಬೆವತೋಗ್ಬಿಟ್ಟೆ ಗೈಸ್. ಅಯ್ಯಪ್ಪ, ಯಾರೋ ನಡ್ಕೊಂಡು ಹೋಗ್ತಾ ಓಡಾಡ್ತಾ ಇದ್ದಾರೆ. ಹಲೋ, ಯಾರಾದರೂ ಇದ್ದೀರಾ? ಹೈ ಗೈಸ್, ಒಬ್ಬನೇ ಇರೋದು. ಯಾರಾದರೂ ಒಂದು ಸ್ವಲ್ಪ ನಿಮ್ಗೆ ಎಂಥದ್ದು ತೊಂದರೆ ಮಾಡೋಕ್ಕೆ ಬಂದಿಲ್ಲ? ಸೊ ಗೈಸ್, ಯಾಕೋ ಇಲ್ಲಿ ಬಂದರೆ ನೆಗೆಟಿವ್ ಎನರ್ಜೀಸ್ಗೆ ಇರೋ ಜಾಗದಲ್ಲಿ ಬೆವ್ತೋಗ್ಬಿಡ್ತೀವಿ ಅಂತಾರಲ್ವ, ಆ ಥರ ಬೆವ್ತೋಗ್ತಾ ಇದ್ದೀನಿ ಗೈಸ್ ಇಲ್ಲಿ. ಗೈಸ್, ಯಾರೋ ಮಾತಾಡ್ತಾ ಇದ್ದಾರೆ. ಹಲೋ ಹಲೋ ಗೈಸ್, ಅದೇನು ಮರ ಬಿತ್ತಾ, ರೆಂಬೆ ಬಿತ್ತಾ? ಹೈ ಹಲೋ ಗೈಸ್, ಈ ಮರ ರೆಂಬೆ ಹೆಂಗೆ ಬಿತ್ತು?
ಮರ ರೆಂಬೆ ಬಿತ್ತ. ಹಲೋ ಗೈಸ್, ನೋಡಿ ಎಷ್ಟು ಮರಗಳಿದೆ. ಯಾರಾದರೂ ಇದ್ದೀರಾ? ಹಲೋ ಗೈಸ್, ಯಾರೋ ಅಳ್ತಾ ಇದಾರೆ ಗೈಸ್. ಯಾರು ಗೈಸ್? ಯಾರೋ ಹತ್ಕೊಂಡ್ರು ಗೈಸ್ ಇವಾಗ. ಹಲೋ, ನಾನು ನಿಮಗೆ ಎಂಥದ್ದು ತೊಂದರೆ ಮಾಡೋಕ್ಕಂತೂ ಬಂದಿಲ್ಲ. ಇನ್ನೊಂದ್ಸರಿ ಸಿಗ್ನಲ್ ಕೊಡ್ತೀರಾ ಗೈಸ್? ಇಲ್ಲಿ ಮುಂದೆ ಹೋಗಿ ನೋಡೋಣ. ಯಾರಿಗೆ ಸೌಂಡ್ ಮಾಡಿದ್ದಿಲ್ಲಿ? ಹಲೋ, ಯಾರೋ ಇದ್ದೀರಾ ಇಲ್ಲಿ? ಯಾರೋ ಅಂತ ಗೊತ್ತಾಗಿಲ್ಲ. ಗೈಸ್, ತೆಂಗಿನಕಾಯಿ ಬಿತ್ತು, ತೆಂಗಿನಕಾಯಿ ಬಿತ್ತು. ಹಲೋ ಗೈಸ್, ಇಲ್ಲೆಲ್ಲ ಬುರ್ದೆ, ಇಲ್ಲೆಲ್ಲ ನಡ್ಕೊಂಡು ಕಾಲೇನಾದ್ರು ಓಡ ಹೋದ್ರೆ. ಯಾರಾದರೂ ಇದ್ದೀರಾ? ಹೈ ಗೈಸ್, ಗೈಸ್ ಅಲ್ಲಿ ನೋಡಿ. ಹಲೋ ಯಪ್ಪ, ಹಲೋ ಹಲೋ ಗೈಸ್, ಯಾರದು? ಗೈಸ್ ಹೈ, ಇಲ್ಲೇ ಇತ್ತು ಇವಾಗ. ಗೈಸ್ ಯಾರ್ಯಾರು ಎಲ್ಲೆಲ್ಲೋ ನಡ್ಕೊಂಡು ಹೋಗ್ತಾರೋ ಹಂಗೆ ಸೌಂಡ್ಸ್ ಬರ್ತಾ ಇದೆ. ಹಲೋ ಹಲೋ ಗೈಸ್, ಅಲ್ಲಿ ಹೈ, ಹಲೋ ಯಾರದು? ಹಲೋ ಗೈಸ್, ಅಲ್ಲಿ ಯಾರೋ ಬಂದರು, ಅಲ್ಲಿ ಯಾರೋ ಎದ್ರು ಈಗ. ಹಲೋ ಹಲೋ, ಯಾರಾದ್ರೂ ಇದ್ದೀರಾ? ಗೈಸ್ ಹೆಂಗಿದೆ ಅಂದರೆ ಯಾರೋ ನಮ್ಮ ಪಕ್ಕದಲ್ಲೇ ನಡ್ಕೊಂಡು ಹೋಗಂಗಿದೆ. ಬಟ್ paranormal ಆಕ್ಟಿವಿಟೀಸ್ ನಿಜವಾಗ್ಲೂ. ಹಲೋ, ನಿಮ್ಗೆ ಎಂಥ ತೊಂದರೆ ಮಾಡಕ್ಕೆ ಬಂದಿಲ್ಲ ಗೈಸ್? ಇದು ಯಾವುದೋ ಸೈಕೋ ಉಸಿರಾಡ್ದಂಗೆ ಆಡ್ತಾ ಇದೆ. ಹಲೋ ಗೈಸ್, ಯಾವುದೋ ಸೈಕೋ ಉಸಿರಾಡ್ದಂಗೆ ಆಡ್ತಾ ಇದೆ. ಯಾರಾದ್ರೂ ಇದ್ದೀರಾ? ಹೇ ಶೇ, ಏನದು? ನೀವು ಯಾರಾದ್ರೂ ಮೇಲ್ಗಡೆಯಿಂದ ಕುತ್ಕೊಂಡು ನಾನು ನೋಡ್ತಾ ಇದ್ದೀರಾ? ನಿಮ್ಗೆ ಎಂಥದ್ದು ತೊಂದರೆ ಅಂತೂ ಮಾಡಲ್ಲ.
ಗೈಸ್, ಏನೋ ಸೌಂಡ್ ಬರ್ತಾ ಇದೆ, ಅದೇನೋ ಅನಿಮಲ್ಸ್ ಇಲ್ಲ. ಹಲೋ, ಯಾಕೆ ಕಿರ್ಚಿದ್ ಇವಾಗ? ಹಲೋ ಗೈಸ್, ಹೋಗ್ಬಿಡೋದು ಬೆಸ್ಟ್ ಅನ್ಸುತ್ತೆ. ಹೈ, ಯಾರೇ ಅದು? ಗೈಸ್, ಯಾರೋ ನಗೀತಾ ಇದ್ದಾರೆ. ಇನ್ನೊಂದ್ಸಲಿ ಸಿಗ್ನಲ್ ಕೊಟ್ಬಿಡಿ, ಇನ್ನೊಂದ್ಸಲಿ ಕಾಣಿಸ್ಕೊಂಬಿಡಿ, ನಾ ಹೋಗ್ಬಿಡ್ತೀನಿ. ಗೈಸ್, ಯಾರೋ ನಡ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಪಕ್ಕದಲ್ಲಿ. ಹಲೋ, ಯಾರು ಹತ್ತಿದ್ದು ಇವಾಗ? ಗೈಸ್, ಯಾರೋ ಅಳ್ತಾ ಇದ್ದಾರೆ ಗೈಸ್. ಹಲೋ, ನಾನು ನಿಮಗೆ ಕಾಣಿಸ್ತಾ ಇದ್ದೀನಾ? ನಾನು ನಿಮಗೆ ಕಾಣಿಸ್ತಾ ಇದ್ದೀನಾ? ಗೈಸ್, ಇನ್ನೆಷ್ಟು ಹುಡುಕಿದ್ರು ಇಲ್ಲಿದೆ ಅಂತ ಗೊತ್ತಾಯಿತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನಾನು ಹೋಗ್ಬಿಡ್ತೀನಿ, ಯಾಕಂದರೆ ತುಂಬ ಲಾಂಗ್ ಹೋಗಬೇಕು. ಸೊ ಈ ವಿಡಿಯೋ ಬಗ್ಗೆ ನೀವು ಏನಂತೀರ ಅಂದ್ಬಿಟ್ಟು ನಾನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ಸ್ ಮಾಡಿ. ಸೊ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಬಾಯ್ ಬಾಯ್ ಗೈಸ್, ಎಲ್ಲರೂ ಚೆನ್ನಾಗಿರಿ, ಇಲ್ಲಾಂದರೆ ಅಲ್ಲಿ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.